ವರ್ಷನೂ ಭಾಗ ಎಲ್ಲರೂ ಭಾಗವಹಿಸಿದ್ದೀವಿ. ಇಲ್ಲಿ ಏನಂದರೆ, ಮುಖ್ಯವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಇಲ್ಲಿ ನಮ್ಮ ತಂದೆಯವರು ನಮ್ಮ ಮಕ್ಕಳಿಗೋಸ್ಕರ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಕಲಿಸ್ಬೇಕು ಅಂತೇಳಿ ಅವ್ರಿಗೆ ಅವರು ಚಿಂತಾಮಣಿಯಲ್ಲೇ ನಮ್ಮ ಊ- ಮನೆ ಹತ್ರನೇ ಚಿಕ್ಕದಾಗಿ ಡಾ ಟೀಚರ್ಸ್ ಏರ್ಪಾಟು ಮಾಡಿ ಅವ್ರಿಗೆ ಪಾಠ ಕಲ್ಸೋಕೆ ಶುರು ಮಾಡಿ. ಆಮೇಲೆ ನಮ್ಮ ತಂದೆಯವರು, ಬೇಡಪ್ಪ, ಇನ್ನು ನಾವು ಚಿಂತಾಮಣಿಯಲ್ಲಿ ಭಾಳ ಜನ ಮಕ್ಕಳಿರ್ತಾರೆ, ಅವ್ರಿಗೂ ಅನುಕೂಲ ಆಗಲಿ, ಇಲ್ಲಿ ಒಂದು ಆ, ಗಿಡಗಳಿರ್ತಕ್ಕಂಥ ಒಂದು ಜಾಗ ಇದೆ ಇಲ್ಲಿ, ಇದು ಅಂತ ಅದನ್ನು ಬಾಡಿಗೆಗೆ ಇಂತಿಷ್ಟಕ್ಕೆ ಅಂತ ನಾನು ಕೊ- ಕೊಡಿಸ್ಕೊಡ್ತೀನಿ, ಅಲ್ಲಿ ನೀನು ಸ್ಕೂಲ್ ಚೆನ್ನಾಗಿ ಮಾಡಬೇಕು, ಚೆನ್ನಾಗಿ ವಿದ್ಯಾಭ್ಯಾಸ ಕಲಿಸ್ಬೇಕು ಅಂತೆಲ್ಲ ಹೇಳಿದ್ರು. ಅದೇ ರೀತಿ ನಾನು ಮದನಪಲ್ಲಿ ಆ ಕಡೆ ಎಲ್ಲ ಹೋಗಿ ಸರಿಯಾದ ಟೀಚರ್ಸನ್ನ ಕರ್ಕೊಂಡು ಬಂದು, ಇಲ್ಲಿ ಕೆಲವು ಟೀಚರ್ಸ್ ಎಲ್ಲ ಭಾಳ ಚೆನ್ನಾಗಿ ನಮ್ಮ ಜೊತೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅಂಥವ್ರನ್ನು ಕೂಡ ಇಲ್ಲಿ ಸೇರಿಕೊಂಡು ಇಲ್ಲಿ ಮುಂದೆ ಒಂದು ಬಿಲ್ಡಿಂಗ್ ಬಾ ಚೆನ್ನಾಗಿ ಕಟ್ಸಿದ್ವು. ಆಮೇಲೆ ಬೇರೆ ಬಿಲ್ಡಿಂಗ್ಸ್ ಎಲ್ಲ ಕಟ್ಸಿದ್ವು. ಈ ಸ್ಕೂಲ್ ಚೆನ್ನಾಗಿ ಬೆಳಿಬೇಕಾದ್ರೆ ನಮ್ಮ ಈ ಟೀಚರ್ಸು ಅವರು ಮತ್ತು ಪೇರೆಂಟ್ಸ್ ಪಾರ್ಟಿಸಿಪೇಷನ್, ಪೇರೆಂಟ್ಸ್ ಮಕ್ಕಳನ್ನು ಕರ್ಕೊಂಡು ಬಂದು ಇಲ್ಲಿ ಇದು ಮಾಡಿಸಿ ಅವರು ಅವಕಾಶ ಮಾಡಿಕೊಟ್ಟು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಅವರು ಓದೋದಕ್ಕೆ ಅವಕಾಶ ಮಾಡಿಕೊಡ್ತಾಯಿದ್ರು ಪೇರೆಂಟ್ಸು. ಟೀಚರ್ಸು ಭಾಳ ಚೆನ್ನಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸೋದನ್ನು ಭಾಳ ಚೆನ್ನಾಗಿ ಮಾಡಿದ್ರು. ಅದರಿಂದ ಈ ಚಿಂತಾಮಣಿಯಲ್ಲಿ ಚೆನ್ನಾಗಿ ಪುಸ್ತಕಗಳು ಬರಿತಾಯಿದ್ರು ಗುಂಡಪ್ಪನವರು ಅಂತ. ಅಪ್ಪ, ಈ ಸ್ಕೂಲ್ ಚೆನ್ನಾಗಿ ಬೆಳೀಲಿ ಅಂತೇಳಿ ಅವ್ರು ಹೇಳಿದರು. ಅದ್ರ ಮೇಲೆ ಇವತ್ತು ಬಹಳ ಚೆನ್ನಾಗಿ ಹುಡುಗರು ಚೆನ್ನಾಗಿ ಮ್, ಇಲ್ಲಿ ವಿದ್ಯಾಭ್ಯಾಸವನ್ನು ಕಲಿತಾ ಇದ್ದಾರೆ. ಬೇರೆ ಬೇರೆ ಕಡೆ ಎಲ್ಲ ಎಸ್ ಎಲ್ ಸಿವರೆಗೂ ಇಲ್ಲಿ ವಿದ್ಯಾಭ್ಯಾಸ ಬಂದು ಆಮೇಲೆ ಮುಂದೆ ಬೆಂಗಳೂರಿಗೆ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ಬಹಳ ಚೆನ್ನಾಗಿ ನಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟ ಟೀಚರ್ಸು ಮತ್ತು.